ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ನೆನೆಗುದಿಗೆ ಬಿದ್ದಿರುವ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ವಿರೋಧಿಸಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ನಿಲೇಕಣಿ ಬಳಿ ಗಿಡ ನೆಟ್ಟು ಬೃಹತ್ ಪ್ರತಿಭಟನೆ. ಯುಪಿಎಸ್ಸಿ ಗೆದ್ದು ಬಿಗಿದ ಮಹಾರಾಷ್ಟ್ರ ರಾಜ್ಯದ ಕುರಿಗಾಹಿ ಯುವಕ ಬೀರಪ್ಪ. ಪಹಲ್ಗಾಮ್ ಉಗ್ರರ ದಾಳಿ ಖಂಡಿಸಿ ಖಂಡನಾ ಮೆರವಣಿಗೆ ನಡೆಸಿದ ಕಾಲೇಜು ವಿದ್ಯಾರ್ಥಿಗಳು. ಹೆಗ್ಗಣ ನುಂಗಿ ಕುಳಿತಿದ್ದ ನಾಗರಹಾವನ್ನು ರಕ್ಷಿಸಿ ಕಾಡಿಗೆ ಬಿಟ್ಟ ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್. ಮತ್ತು ಆರೋಗ್ಯ ಸಚಿವರು ಶಿರಸಿ ಸರ್ಕಾರಿ ಆಸ್ಪತ್ರೆಗೆ ಹೆಚ್ಚಿನ ಅನುದಾನ ನೀಡುವಂತಾಗಬೇಕು: ಅನಂತಮೂರ್ತಿ ಹೆಗಡೆ. ಶಿರಸಿ ನಿಲೇಕಣಿಯಿಂದ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಅರೆಬರೆ ಕಾಮಗಾರಿಯನ್ನು ಖಂಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ ಅವರ ನೇತೃತ್ವದಲ್ಲಿ ರಸ್ತೆ ಮಧ್ಯೆ ಬಾಳೆಗಿಡ ನೆಟ್ಟು ಪ್ರಬಲವಾಗಿ ಪ್ರತಿಭಟನೆ ನಡೆಸಿದರು. ಸದ್ಯದ ಪರಿಸ್ಥಿತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಿಲೇಕಣಿ ರಸ್ತೆಯು ಅರೆಬರೆ ಕಾಮಗಾರಿಯಿಂದ ನೆನೆಗುದಿಗೆ ಬಿದ್ದಿದ್ದು, ಜನ ಹಾಗೂ ವಾಹನ ಸಂಚಾರಕ್ಕೆ ಅನಾನುಕೂಲವಾಗಿದೆ. ಮಳೆಗಾಲ ಬಂದರೆ ರಸ್ತೆಯಲ್ಲಿ ಸಂಚಾರಕ್ಕೆ ಕಂಟಕ ಬರುವುದರಿಂದ ಕಾಂಗ್ರೆಸ್ ಕಾರ್ಯಕರ್ತರು ಇದನ್ನು ಬಲವಾಗಿ ವಿರೋಧಿಸಿ ಪ್ರತಿಭಟನೆ ನಡೆಸಿದರು.
ಇಲ್ಲ, ಮಾಡೋದಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಹೇಳ್ತಾರೆ. ಅದು ಒಳ್ಳಿಗೆ ಇಲ್ಲಿ ಟಾರ್ ರೋಡ್ ಮಾಡ್ಲಿ, ಟಾರ್ ರೋಡೇ ಆಗಬೇಕು ರಿಪೇರಿ ಅಂತ ಯಾವ್ದೋ ಆಗೋದಿಲ್ಲ.
ಎಲ್ಲ 200 200 ರೂಪಾಯಿ ಕೊಡ್ರಿ. ಚರ್ಚೆ ಮಾಡಿ ಉಪಯೋಗ ಇಲ್ಲ, ಬರ್ರಿ ನಾವೆಲ್ಲ ಕೂತ್ಕೊಳ್ಳೋಣ. ಚರ್ಚೆ ಮಾಡಿ ಉಪಯೋಗ ಇಲ್ಲ. ಟಾರ್ ರೋಡ್ ಮಾಡ್ರಿ.
ಅಲ್ಲ ಸರ್, ಅಲ್ಲ, ಬೇರೆ ಕಡೆ ಸರ್, ಬೇರೆ ಕಡೆ
ಇಲ್ಲ, ಎಸಿ ಆಫೀಸ್
ಬೇರೆ ಕಡೆ ಪೈಪ್ ಲೈನ್ ಎಲ್ಲ ರೋಡ್ ಹೊಡಿತಾ ಇದ್ದಾರೆ. 15 ಫುಟ್ ಟಾರ್ ರೋಡ್ ಮಾಡಿ. ನೀವು 2 ವರ್ಷ ಬಿಟ್ಟು, 2 ವರ್ಷ ಬಿಟ್ಟು ನೀವು ಯಾವಾಗ ಆಗ್ತದ ಅವಾಗ ಮಾಡಿ.
ಅದೇನಾಗಿದೆ, ಎಸಿ ಆಫೀಸ್ನವ್ರಿಗೂ ಬಹಳ ಪ್ರೀತಿ ಕಾಣಿಸ್ತಾ ಇದೆ, ಪ್ರೀತಿ ತೋರಿಸ್ಬೇಕು. ಅದಕ್ಕೆ ಪ್ರೀತಿ
ಟಾರ್ ರೋಡ್ ಮಾಡಿದ್ರೆ ನೀರು ಹೋಗಂಗ್ ಮಾಡ್ರಿ. ಗಟರೆಲ್ಲ ಹೈಟ್
ಸ್ವಿಮ್ಮಿಂಗ್ ಪೂಲ್
ಸ್ವಿಮ್ಮಿಂಗ್ ಪೂಲ್ ಆಗೋದಷ್ಟೇ.
ಅಲ್ಲ, ಸ್ಥಳೀಯರು ಯಾರು ತಲೆ ಬಿಸಿ ಮಾಡ್ಕೋಬೇಡ್ರಿ, ಇವತ್ತು ಪರಿಹಾರ ಮಾಡೇ ಹೊರ್ಗೋಗೋಣ. ಇಲ್ಲಿ ಏನ್ ಬೇಕಾದ್ರೆ
ಮತ್ತೆ ಭಾಳ ದಿವಸ ಲೇಟ್ ಮಾಡ್ಲಿಕ್ಕಿಲ್ಲ.
ಯಾವುದೇ ನಾವು ಬೇಡ, ಇವ್ರಿಗೆ ನಾಲ್ಕು ಜನ
ಅವ್ರು ನಿಮ್ಮ ಮೇಲೆ ಹಾಕ್ತಾರೆ, ನೀವು ಅವ್ರ ಮೇಲೆ ಹಾಕ್ತೀರಿ, ಅವು ನಗರಸಭೆಯವ್ರ ಮೇಲೆ ಹಾಕ್ತಾರೆ, ಹಿಂಗ್ ಮಾಡ್ತಾರೆ ಅವರು. ಅದೇ ಅದೇ ಈಗ ಹೇಳಿದ್ರು ಸುಮಾರು ಲ್ಯಾಂಡಿಗೆ ದುಡ್ಡು ಬರ್ಲಿಲ್ಲ ಅಂತ.
ಈ ಕಾಂಟ್ರಾಕ್ಟರ್ಸ್ ತಿಳ್ಕೊಳ್ಳಲ್ಲ.
ಏನು ಸರ್, ಸಿರ್ಸಿದ ಎಲ್ಲ ತಾಲೂಕೊಳಗೆ ಏನಿದೆ ಆಲ್ಮೋಸ್ಟ್ ಎಲ್ಲ ನಾವು ಕಾಂಕ್ರೀಟ್ ಮುಗಿಸಿದೆ. ಉಳಿದಿದ್ದು ಇದು ಒಂದೇ ಉಳಿದಿದೆ. ಏನಂದ್ರೆ ಸ್ವಲ್ಪ ಲ್ಯಾಂಡ್ ಎಕ್ವಿಸಿಷನ್ ಪ್ರಾಬ್ಲಮ್ ಇದೆ, ಅದ್ರ ಸಲುವಾಗಿ.
ಎಲ್ಲಿ ಸರ್?
ಇಶ್ಯೂ ಇರೋದ್ರಿಂದ ರೋಡಿಗೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಇದು ಕೆಳಗೆ ಪೈಪ್ಲೈನ್ ವಾಟರ್ ಲೈನ್ ಇದೆ. ಆ ವಾಟರ್ ಲೈನ್ನ ನಾವು ಟ್ರೈನಿಂದ ಹೊರಗೆ ಹಾಕಬೇಕು. ಅದಕ್ಕೆ electrical plus water line issue ಇದೆ. ಈ ಎಲೆಕ್ಟ್ರಿಕಲ್ ಆಲ್ಮೋಸ್ಟ್ ಆಗಿದೆ, ಬಟ್ ವಾಟರ್ ಲೈನ್ ಮಾಡಿದ್ದಕ್ಕೆ ಆಲ್ರೆಡಿ ಅಲ್ಲಿ ಸ್ವಲ್ಪ ಬಿಲ್ಡಿಂಗ್ ತೆಗಿಬೇಕಾಗ್ತದೆ, ಕೆಲವು ಶೀಟ್ ತೆಗಿಬೇಕಾಗ್ತದೆ.
ಅವ್ರಿಗೆ ಇನ್ನು ಪರಿಹಾರ ಕೊಡ್ಲಿಲ್ಲ, 3 ವರ್ಷ ಆಯ್ತು. ಏನ್ ಮಾಡಕತ್ತೀರಿ ನೀವು? ತಗೊಂಡು 10 ದಿನ ಆಯ್ತು, ಬಂದಿದ್ದಾನೆ ಕೇಳ್ರಿ ಕಾಂಟ್ರಾಕ್ಟರ್. 10 ದಿನ ಆಯ್ತು ಮೆಜರ್ಮೆಂಟ್ ತಗೊಂಡೋದು.
ಇನ್ನು ಕಾಂಪನ್ಸೇಷನ್, ಕೆಲವು ಕಾಂಪನ್ಸೇಷನ್ ಇನ್ನೂ ಆಗಬೇಕು, ಕೆಲವು ಎನ್ಕ್ರೋಚ್ಮೆಂಟ್ ಇದೆ, ಅದು ತೆಗಿಬೇಕು. ಅದು ತೆಗೆದ್ರೆ ನಾವು water line
ಅದ್ರ ಬಗ್ಗೆ ತಾವು ಒಂದು ಹೇಳಿಕೆ ಕೊಡ್ಬೋದಲ್ಲ. ಇಷ್ಟು ದಿವಸ ಆದ್ರೂ ನಾವು ಪ್ರತಿಭಟನೆ ಮಾಡಿ ನಿಮ್ ಸ್ಥಳಕ್ಕೆ ಕಳಿಸಿ ಮಾತು ಕೇಳ್ಬೇಕು. ಇಷ್ಟು ದಿವಸ ಆದ್ರೂ
ನಾವು
ಇದಿಷ್ಟು ಕಾಮಗಾರಿ ಎಷ್ಟು ದಿನದೊಳಗೆ ಮುಗೀತದೆ?
ನಮ್ಗೆ ಎಲ್ಲ ಕ್ಲಿಯರ್ ಆದ್ರೆ.
ಕ್ಲಿಯರ್ ಯಾರು ಮಾಡ್ಬೇಕು?
ಯಾವ್ದು ಯಾವಾಗ ಕ್ಲಿಯರ್ ಆಗೋದು? ಯಾರು ಕ್ಲಿಯರ್ ಮಾಡೋದು?
ಯಾರು ಮಾಡಿಸ್ಬೇಕು? ಯಾರು ಮಾಡ್ಬೇಕು?
ಡಿಪಾರ್ಟ್ಮೆಂಟ್ ಇಂದ ಇದೆ.
ಯಾವ ಡಿಪಾರ್ಟ್ಮೆಂಟ್ ಪರಿಹಾರ ಹೋಗ್ಬೇಕು ಹೇಳ್ಬಿಡಿ, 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 ಹೇಳ್ಬಿಡಿ.
ಯಾವ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್?
ರೆವಿನ್ಯೂ ಪ್ಲಸ್
ಹಂಗಿದ್ರೆ ತಹಶೀಲ್ದಾರ್, ಉಪ ತಹಶೀಲ್ದಾರ್ ಎಲ್ಲ ಸ್ಥಳಕ್ಕೆ ಬರ್ಲಿಕ್ಕೆ ಹೇಳ್ರಿ ಎಲ್ಲರಿಗೂ. ಯಾಕಂದ್ರೆ ಸುಮ್ಮನೆ ಎಕ್ಸ್ಕ್ಯೂಸ್ ಬೇಡ ಒಬ್ರು.
ಇನ್ಚಾರ್ಜ್
ಸರಿ, ಮಳೆಗಾಲದಲ್ಲಿ ಈಗ ಮಳೆಗಾಲ ಬಂತು ಮುಂದೂಡಿದ್ರಿ. ಈ ಸರಿ ನೆಕ್ಸ್ಟ್ ಒಂದು ವರ್ಷ ಮುಗಿದು ಮತ್ತೆ ಮಳೆಗಾಲ ಬಂತು.
ಅಲ್ಲ, ಈ ರೋಡ್ ಮುಗಿಸ್ಲಿಕ್ಕೆ ಫೆಬ್ರವರಿ 15 ಟೈಮ್ ತಗೊಂಡು ಫುಲ್ ಕ್ಲೋಸ್ ಮಾಡಿದ್ದಾರೆ.
ಅಲ್ಲ, ನೀವೇ ನಾವು ಪ್ಯಾಚ್ ಉಳಿಯಲ್ಲ, ಎಲ್ಲ ಎಲ್ಲಿ ಜಾಗ ಸಿಕ್ಕಿದೆ ಎಲ್ಲ ಕಡೆ ಮಾಡಿದ್ದೇವೆ.
ಬೇರೆ ಕಡೆ ಬೇಡ, ನಾವು ನಿತ್ಯ ಜಾಗನೇ.
ಈಗ ನಾವು ಓಡಾಡೋದು ಹೆಂಗೆ ಹೇಳ್ರಿ?
ಒಂದು ಮಳೆ ನೀರು ಬಂದ್ರೆ ಹೊಂಡದಲ್ಲಿ
ಇಲ್ಲ, ಫ್ಲೈಓವರ್.
ಇಷ್ಟೆಲ್ಲ ಸಮಸ್ಯೆ ಇರ್ಬೇಕಾದ್ರೆ ಡೈಲಿ ಮೇಂಟೆನ್ಸ್ ಆದ್ರೂ ಮಾಡ್ಬೇಕಲ್ಲ, ಇದು ಜನರು ಓಡಾಡಕ್ ಅನುಕೂಲ ಆದ್ರೂ ಮಾಡ್ಕೊಡ್ಬೇಕಲ್ಲ, ನೀವು ಹೊಂಡ ತುಂಬಬೇಕಲ್ಲ.
ಇಲ್ಲ ನೋಡ್ರಿ, ಇವತ್ತೇನ್ ಹೇಳ್ರಿ, ಅವ್ರು ಯಾವ್ದೇ ಇಲಾಖೆ ಹೇಳ್ತಾರೆ, ಅವ್ರ ಎಲ್ಲ ಅಧಿಕಾರಿಗಳು ಇವ್ರು ಅವ್ರ ತಲೆ ಮೇಲೆ ಹಾಕೋದು, ಅವ್ರು ಇವ್ರ ತಲೆ ಮೇಲೆ ಹಾಕೋದು ಬೇಡ. ಕಂದಾಯ ಇಲಾಖೆ ಎಲ್ಲರೂ ಬರ್ಬೇಕು.
ಈ ಕಾಮಗಾರಿ ನಡೀತಾ ಇದೆ, ಬಟ್ ಅರ್ಧಂಬರ್ಧ ಆಗಿ ನಮಗೆ ನರಕ ಯಾತನೆ ಆಗಿದೆ ದಿನ. ಈಗ ಕೇಳಿದ್ರೆ ಪ್ರತಿಯೊಂದು ಸಲ ಒಂದೊಂದು ಇಷ್ಟು ದಿವಸ ಕೋರ್ಟ್ ಸ್ಟೇ ಇದೆ ಅಂತ ಹೇಳಿದ್ರು, ಮತ್ತೊಂದು ದಿವಸ ಮಷಿನ್ ಹಾಳಾಗದೆ ಅಂತ ಹೇಳಿದ್ರು, ಈಗ ಕೇಳಿದ್ರೆ ನಗರಸಭೆ ವರ್ಕ್ ಆಗಬೇಕು ಅಂತ ಹೇಳ್ತಾರೆ. ಬಟ್ ಇದಕ್ಕೆಲ್ಲ ಯಾರು ಹೊಣೆ? ಹಾಗಾಗಿ ಈಗ ನಾವು ಈ ನಮಗೆ ಬಂದು ಸೂಕ್ತ ಅದಕ್ಕೆ ಸಂಬಂಧಪಟ್ಟ ಜನ ಬಂದು ನಮ್ಗೆ ಸರಿಯಾದ ಮಾಹಿತಿ ಕೊಟ್ಟು ಯಾವಾಗ ಮುಗಿಸ್ತೇವೆ ಅಂಡರ್ಟೇಕಿಂಗ್ ಕೊಡಲಿವರೆಗೆ ಇವತ್ತು ಈ ಸ್ಟ್ರೈಕ್ ನಾವು ಕ್ಲೋಸ್ ಮಾಡೋದಿಲ್ಲ. ಪ್ರತಿದಿನ 4-5 ಸಲ ಓಡಾಡ್ಬೇಕು ನಾವಿಲ್ಲಿ. DC ಅವರು ಅಲ್ಲಿ ಕುತ್ಕೊಂಡು ಈಗ ಮತ್ತೆ 3 ತಿಂಗಳ ಎಕ್ಸ್ಟೆನ್ಷನ್ ಮಾಡಿದ್ದಾರೆ ಅವರಿಗೆ ಅಂತೇಳಿ ನಮಗೆ ಮಾಹಿತಿ ಬಂದಿದೆ. ಯಾವ ಗ್ರೌಂಡ್ ಮೇಲೆ ಮತ್ತೆ ಎಕ್ಸ್ಟೆನ್ಷನ್ ಮಾಡಿದ್ರೆ? ಈಗ 6 ತಿಂಗಳಿಂದ ನಾವು ತೊಂದರೆ ಅನುಭವಿಸ್ತಾ ಇದ್ದೇವೆ. ಅದನ್ನು ಪಬ್ಲಿಕ್ಕು ಮಾಡಿಲ್ಲ, ಯಾವುದೇ ಶಾಸಕರನ್ನ ಯಾರೇ ವಿಶ್ವಾಸಕ್ಕೆ ತಗೊಂಡು ಅವ್ರು ಎಕ್ಸ್ಟೆನ್ಷನ್ ಮಾಡಿಲ್ಲ. ಹಂಗಾಗಿ ಸೂಕ್ತ ಸಂಬಂಧಪಟ್ಟ ಕಾಂಟ್ರಾಕ್ಟ್ರು ಅಥವಾ ಯಾರ್ಯಾರು ನ್ಯಾಷನಲ್ ಹೈವೇ ಇಂಜಿನಿಯರ್ಸ್ ಅವರು ಬಂದು ನಮಗೆ ಸರಿಯಾದ ಮಾಹಿತಿ ಕೊಟ್ಟು ಒಂದು ಅಂಡರ್ಟೇಕಿಂಗ್ ಕೊಡ್ಬೇಕು. ಹಾಗಾಗಿ ಅಲ್ಲಿವರೆಗೆ ನಾವು ಶಾಂತ ರೀತಿಯಿಂದ ನಾವು ಪ್ರತಿಭಟನೆ ಮಾಡ್ತೇವೆ, ರಸ್ತೆ ತಡೆ ನಾವು ಮಾಡ್ತೇವೆ. ಸಾರ್ವಜನಿಕರು ಇದು ಯಾವುದೇ ಪಕ್ಷದ ಈ ರಸ್ತೆ ಯೂಸ್ ಮಾಡೋರು ಎಲ್ಲರ ಪರವಾಗಿ ನಾವು ಯೂಸ್ ಮಾಡ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು.
ಬಿಸಿಲು ಮಳೆ ಎನ್ನದೇ ಎಲ್ಲೋ ನಿಂತು ಕುರಿ ಕಾಯುತ್ತಿದ್ದ ನಮ್ಮ ರಾಜ್ಯದ ಹನುಮಂತ ಇವತ್ತು ಬಿಗ್ ಬಾಸ್ ಗೆದ್ದು ರಾಜ್ಯದ ಮನೆ ಮಾತಾದ. ಅದೇ ರೀತಿಯಾಗಿ ಮಹಾರಾಷ್ಟ್ರ ರಾಜ್ಯದಲ್ಲಿಯೂ ಕೂಡ ಬಿಸಿಲು ಮಳೆ ಎನ್ನದೇ ಕಾಡು ಮೇಡು ಅಲೆಯುತ್ತಿದ್ದ, ತನ್ನ ಭವಿಷ್ಯಕ್ಕಾಗಿ ಕುರಿ ಕಾಯುತ್ತಿದ್ದ ಬೀರಪ್ಪ ಸಿದ್ದಪ್ಪ ಡೋಣಿ ದೇಶದ ಅತ್ಯುನ್ನತ ದರ್ಜೆಯ ಪರೀಕ್ಷೆಯಲ್ಲೊಂದಾದ ಯುಪಿಎಸ್ಸಿ ಪರೀಕ್ಷೆಯನ್ನು ಧೈರ್ಯದಿಂದ ಎದುರಿಸಿ ಪಾಸಾಗಿದ್ದಾನಲ್ಲದೆ ದೇಶಕ್ಕೆ 551ನೇ ರ್ಯಾಂಕ್ ಗಳಿಸಿ ಇಡೀ ದೇಶಕ್ಕೆ ಮನೆ ಮಾತಾಗಿದ್ದಾನೆ. ಮತ್ತು ಈ ಜಾತಿ, ಈ ಬಡತನ ವಿದ್ಯೆಗೆ ಎಂದೆಂದಿಗೂ ತೊಡಕಾಗುವುದಿಲ್ಲ ಎಂಬ ಸ್ಪಷ್ಟವಾದ ಸಂದೇಶವನ್ನು ಜಗತ್ತಿಗೆ ನೀಡಿದ್ದಾನೆ. ಈ ಕುರಿಗಾಹಿ ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರ ಜಿಲ್ಲೆಯ ಕಾಗಲ್ ತಾಲೂಕಿನ ಏಮಿಗೆ ಗ್ರಾಮದವನು. ಸದ್ಯ ಈ ಸಾಧಕ ಯುವ ಬೆಳಗಾವಿ ತಾಲೂಕಿನ ನಾನವಾಡಿಯಲ್ಲಿದ್ದು ಗದ್ದೆಯೊಂದರಲ್ಲಿ ಕುರಿ ಕಾಯುತ್ತಿದ್ದಾನೆ. ಯುವಕನ ಸಾಧನೆಗೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಬಾಯ್ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿ ಅಭಿನಂದಿಸಿದ್ದಾರೆ.
ದಿನಾಂಕ 25-4-2025 ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಆಗಮಿಸುತ್ತಿರುವ ಕರ್ನಾಟಕ ಸರ್ಕಾರದ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಹಾರ್ದಿಕ ಸ್ವಾಗತವನ್ನು ಕೋರಿದ್ದಾರೆ ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್. ಸಿರ್ಸಿಯ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ದಕ್ಷಿಣ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನು ಖಂಡಿಸಿ ಕಾಲೇಜಿನ ಹೊರ ಆವರಣದಲ್ಲಿ ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನ ಎಲ್ಲಾ ಸಿಬ್ಬಂದಿಗಳು ಖಂಡನಾ ಮೆರವಣಿಗೆಯನ್ನು ನಡೆಸಿ ಒಂದು ನಿಮಿಷದ ಕಾಲ ಮೌನಾಚರಣೆ ಮಾಡಿದರು. ಹತ್ಯೆಗೆ ಒಳಗಾದವರ ಆತ್ಮಕ್ಕೆ ಶಾಂತಿ ಸಿಗಲೆಂದು, ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಸಿಗಲೆಂದು ದೇವರಲ್ಲಿ ಪ್ರಾರ್ಥಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯ ಪ್ರೊಫೆಸರ್ ಜಿಟಿ ಭಟ್, ಬೋಧಕ ವರ್ಗ, ಬೋಧಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ 219ನೇ ರ್ಯಾಂಕ್ ಪಡೆದು ಸಿರಿಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎಬಿ ಅವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ ಚಂದನ ಕಾಲೇಜು, ಮೊಬೈಲ್ ನಂಬರ್ 8277676466 ಮತ್ತು 9448649730 ಹಾಗೂ 8095843484. ಸಿರ್ಸಿಯ ಕೆಎಚ್ಪಿ ಕಾಲೋನಿಯ ಸಂಜು ಎಂಎಂ ಅವರ ಮನೆಯ ಹಿತ್ತಲಿಗೆ ಬಂದು ಹೆಗ್ಗಣ ಹಿಡಿದು ನುಂಗುತ್ತಿದ್ದ ಬೃಹತ್ ಗಾತ್ರದ ನಾಗರಹಾವನ್ನು ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೆಕಲ್ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ.
ಕರಿನಾಗರವ ಬಿಳಿ ನಾಗರವ? ಯಪ್ಪ, ಅಷ್ಟ್ ದೊಡ್ಡ ಅದು ನುಂಗುಕ್ ಸಾಕು ಏಡ್ ತಿಂಗ್ತದೆ, ದೊಡ್ಡ ಬಾಯಿ ಮಾಡ್ಲಿ ಅಂತಲ್ಲ. ನೋಡಿ, ಅದ್ರ ಒಳಗಿರೋ ಹೆಗ್ಗಣ ಸತ್ತೋಗಿರ್ತೀಯಾ? ಕಚ್ಚು ಕಚ್ಚಿ ವಿಷ, ಅದು ಹಲ್ಲಿನ ವಿಷ ನೋಡು, ಕಚ್ಚಿ ಕೊಂದಾಕ್ಬಿಡ್ತಾರೆ ಫಸ್ಟ್. ಆಮೇಲೆ ಒಂದು ತಿಂತ.
ನಿಂಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಂತ ಗೊತ್ತಿದ್ಯಾ? ಯಾರ ಮನೇಲಿ ಜಾಸ್ತಿ ಇಲಿ ಇದೆ ಅಂತ ಹಾವು ಹುಡ್ಕೊಂಡ್ ಬರ್ತದೆ. ಹಾವಿನ ಮೂಗ್ ಶಾರ್ಪ್ ಅದೆ ನೋಡು ಅಲ್ಲ, ಅದಕ್ಕೆ ಹಾವಿನ ಮೂಗ್ ಶಾರ್ಪ್ ಇರ್ತದೆ ಯಾವಾಗಲೂ. ಯಾರ ಮನೆ ಎಂತ ಅದೇ ಅಂತ ಹುಡುಗ ನಾಗರಾವ್ ಮತ್ತೆ ನಾನು ಅಂತ ಮಾತಾಡಿ ಬಂದಿದ್ರೆ ಹೇಳ್ತಿದ್ರು, ಚಿಕನ್ ಬಿರಿಯಾನಿ ವಾಸನೆ ನೋಡು ಎಲ್ಲದೆ ತೋರ್ತೀನಿ ಹೇಳುತ್ತೆ. ಯಾರು ಹಾಗೆ ಕಚ್ಚುಂಟು.
ಇಡು, ಬ್ಯಾಟ್ರಿ ಇಡು.
ಅಷ್ಟೊತ್ತಿಗೆ ಮಳೆ ಬರಬೇಕಿತ್ತ. ಮಳೆ ಬಂದು ಮತ್ತೆ ಸೂಪರ್ ಆಗ್ತದಲ್ಲ.
ಅಣ್ಣ, ಒಂದೇ ನಿಮಿಷ.
ಹ್ಞೂ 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 ಯಪ್ಪ, ತಗೋರಪ್ಪ ತಮ್ಮ ಯಪ್ಪ.
ಯಪ್ಪ, ಬಾ ಈ ಕಡೆ.
ಹ್ಞೂ ಚೌಡಮ್ಮ, ಹ್ಞೂ ಚೌಡಮ್ಮ ತಾಯಿ ಚೌಡಿ.
ನಾಗಮ್ಮ ಚೌಡಮ್ಮ.
ನಾವು ಚೌಡಮ್ಮ ಕಡಿಮೆ ದುರ್ಗಿ ಕಳಿಸ್ರಿ ಚಂದಾಗಿ ಕಳಿಸ್ರಿ, ಚಂದಾಗಿ ಹೋಗಪ್ಪ ಯಪ್ಪ, ಚಂದಾಗಿ ಹೋಗಪ್ಪ ದುರ್ಗಮ್ಮ, ಚಂದಾಗಿ ಕಳಿಸು,
ನನ್ನಿಂದ ಏನೋ ತಪ್ಪಾದ್ರೂ ಹೊಟ್ಟೆ ಹಾಕೋರವ.
ಚಂದಾಗಿ ಕಳಿಸು.
ನನ್ನಿಂದ ಏನೋ ತಪ್ಪಾದ್ರೂ ಹೊಟ್ಟೆ ಹಾಕೋರವ ತಾಯಿ ಚೌಡಮ್ಮ ನಾಗಮ್ಮ.
ಒಂದು ಕಟ್ಟಾಕ.
ಸರಿ, ಬಾಪಮ್ಮ ಈ ಕಡೆ.
ಚೌಡಮ್ಮ ನಾನು ನನ್ನ ತಾಯಿ ಮಕ್ಕಳಿದ್ದು ಮನೆ
ಮನೆಗಳು ಇವು.
ಕಟ್ ಮಾಡ್ತೀರಾ?
Sirsi Siddapura ಕ್ಷೇತ್ರಕ್ಕೆ ಆಗಮಿಸುತ್ತಿರುವ ರಾಜ್ಯ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರನ್ನು ಸ್ವಾಗತಿಸುತ್ತೇನೆ. ಅವರು ನಮ್ಮ ಜಿಲ್ಲೆಗೆ ತಮ್ಮ ಭೇಟಿಯಲ್ಲಿ ಸಿರ್ಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ತಪ್ಪದೇ ಭೇಟಿ ನೀಡಲಿ ಎಂದು ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದ್ದಾರೆ. ಈ ಕುರಿತು ಪ್ರಕಟಣೆ ನೀಡಿರುವ ಅವರು, ಮಾನ್ಯ ಆರೋಗ್ಯ ಸಚಿವರು ತಮ್ಮ ಪ್ರವಾಸದಲ್ಲಿ ಬಿಡುವು ಮಾಡಿಕೊಂಡು ಸಿರ್ಸಿ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಕಾಮಗಾರಿಗಳನ್ನು ವೀಕ್ಷಿಸಲಿ. ಜೊತೆಗೆ ಆಸ್ಪತ್ರೆಗೆ ಅವಶ್ಯಕತೆ ಇರುವ ಸುಮಾರು 30 ಕೋಟಿಗೂ ಅಧಿಕ ವೈದ್ಯಕೀಯ ಮಿಷನರಿ ಹಾಗೂ ಉಪಕರಣಗಳನ್ನು ಈ ಕೂಡಲೇ ಒದಗಿಸಬೇಕೆಂದು ಅವರು ಆಗ್ರಹಿಸಿದ್ದಾರೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮಂತ್ರಿಗಳಾದಂತಹ ದಿನೇಶ್ ಗುಂಡೂರಾವ್ ಅವರಿಗೆ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಾವು ನಾಳೆ ಸಿರ್ಸಿಗೆ ಬರ್ತಾ ಇದ್ದೀರಿ, ಸಿದ್ದಾಪುರಕ್ಕೆ ಬರ್ತಾ ಇದ್ದೀರಿ. ತಮ್ಮ ನಿಗದಿತವಾದ ಕಾರ್ಯಕ್ರಮ ಆದಮೇಲೆ ದಯಮಾಡಿ ಸಿರ್ಸಿಯ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ತಾವು ಭೇಟಿ ಕೊಡಬೇಕು. ಹಿಂದೆ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸ್ಪೀಕರ್ ಆಗಿದ್ದಾಗ 100 ಹಾಸಿಗೆ ಆಸ್ಪತ್ರೆಯನ್ನು 250 ಹಾಸಿಗೆ ಆಸ್ಪತ್ರೆಯಾಗಿ ಪರಿವರ್ತನೆ ಮಾಡಿದರು. ಇಲ್ಲಿ ಕಾರ್ಡಿಯಾಲಜಿಯನ್ನು ತರಲಿಕ್ಕೆ ಸಂಪೂರ್ಣವಾಗಿ ಪ್ಲ್ಯಾನ್ ಮಾಡಿದರು. ನೆಫ್ರಾಲಜಿ, ಕಾರ್ಡಿಯಾಲಜಿ, ಯೂರೋಲಜಿ ಮತ್ತು ನ್ಯೂರೋಲಜಿ. ತಮಗೆ ಗೊತ್ತಿದ್ದ ಹಾಗೆ ನ್ಯೂರೋಲಜಿ ಇದ್ದರೆ ಮಾತ್ರ ನಾವು ಟ್ರಾಮಾ ಸೆಂಟರ್ನ ಮಾಡ್ಬೋದು. ಅವೆಲ್ಲ ಯೋಜನೆ ಸಿದ್ಧಪಡಿಸಿ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಅದಕ್ಕಾಗಿ ಹಣವನ್ನು ಕೂಡ ಮೀಸಲಾಗಿಟ್ಟಿದ್ದರು. 142 ಕೋಟಿ ಯೋಜನೆಯಲ್ಲಿ 112 ಕೋಟಿಯನ್ನು ಕಟ್ಟಡಕ್ಕಾಗಿ ಮತ್ತು 30 ಕೋಟಿಯನ್ನು ಕಟ್ಟಡದ ಸಲಕರಣೆಗಳಿಗೂ ಮತ್ತು ಏನು ಯಂತ್ರೋಪಕರಣಗಳಿಗಾಗಿ ಅದು ಖರೀದಿಗಾಗಿ ಮೀಸಲಾಗಿಟ್ಟಿದ್ದರು. ಆದರೆ ದುರದೃಷ್ಟವಶಾತ್ ತಮ್ಮ ಸರ್ಕಾರದಲ್ಲಿ ಹಣ ಬಿಡುಗಡೆ ಆಗ್ತಾ ಇಲ್ಲ. ನಮ್ಮ ಶಾಸಕರಾದಂತಹ ಭೀಮಣ್ಣ ನಾಯಕರಿಗೆ ಇದು ಯಾವುದ್ರ ಮೇಲೂ ಕೂಡ ಆಸಕ್ತಿನೇ ಇಲ್ಲ, ಯಾವುದ್ರ ಮೇಲೂ ಆಸಕ್ತಿ ಇಲ್ಲ ಅವರಿಗೆ. ಜನರ ಕಷ್ಟವನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಜನರ ಸಮಸ್ಯೆ ಅರ್ಥ ಮಾಡ್ಕೊಳ್ತಾ ಇಲ್ಲ. ಒಂದು ದಿವಸಕ್ಕೆ ಬಡ ರೋಗಿಗಳು ಏನು ಕಷ್ಟಪಡ್ತಾ ಇದ್ದಾರೆ, ದಿನಕ್ಕೆ 500ರಿಂದ 600 ಜನ ಮಂಗಳೂರಿಗೆ ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಕಿಂಚಿತ್ತೂ ಕೂಡ ಶಾಸಕರಿಗೆ ಕಾಳಜಿ ಇಲ್ಲ. ತಾವಾದರೂ ಕೂಡ ದಯಮಾಡಿ ತಮ್ಮನ್ನು ಕೈಜೋಡಿಸಿ ಬೇಡ್ಕೊಳ್ತಾ ಇದ್ದೇನೆ, ದಯಮಾಡಿ ನೋಡಿ, ದಯಮಾಡಿ ಆದಷ್ಟು ಬೇಗ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ಯಂತ್ರೋಪಕರಣ ಖರೀದಿಗೆ ಬೇಕಾದಂತಹ 30 ಕೋಟಿ ಹಣ ತಕ್ಷಣ ಬಿಡುಗಡೆ ಮಾಡಬೇಕು. ಇದು ತಾವೇನು ಹೊಸದಾಗಿ ಕೊಡುವಂಥದ್ದಲ್ಲ. ಹಿಂದೆ ನಮ್ಮ BJP ಸರ್ಕಾರ ಇದ್ದಾಗ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮೀಸಲಾಗಿಟ್ಟಂಥ ಹಣ ಅದು ಈಗ ನಮಗೆ ಸಿಗ್ತಾ ಇಲ್ಲ. ಮತ್ತು ನಾವು ಮಾಹಿತಿ ಹಕ್ಕಲ್ಲಿ ಹಾಕಿದಾಗ ನಮಗೆ ಗೊತ್ತಾಗಿರುವಂಥ ವಿಚಾರ ಏನಂತಂದರೆ 30 ಕೋಟಿ ಇರುವಂಥದ್ದು ಈಗ 5 ಕೋಟಿ ಆಗಿದೆ. ಇದನ್ನು ತಾಲೂಕು ಆಸ್ಪತ್ರೆ ಅನ್ನೋ ಕಾರಣಕ್ಕಾಗಿ ಇದನ್ನು ಅನುದಾನ ಕಡಿತಗೊಳಿಸ್ತಿದ್ದಾರೆ ಅನ್ನುವಂಥ ವಿಷಯ ಕೂಡ ನಮ್ಗೆ ಗೊತ್ತಾಗಿದೆ. ನಾವೆಲ್ಲರೂ ಕೂಡ ದಿಗ್ಭ್ರಮೆಯಾಗಿದ್ದೇವೆ. ತಾವು ದಯಮಾಡಿ ಇದಕ್ಕೆ ನಮಗೆ ಅನುಕೂಲ ಮಾಡಿಕೊಡ್ಬೇಕು. ನಮ್ಮ ಜಿಲ್ಲೆಯ ಜನ ಅತ್ಯಂತ ಶಾಂತ ಶಾಂತ ಸ್ವಭಾವದವರು ಮತ್ತು ಸ್ವಾಭಿಮಾನಿಗಳು. ನಾವು ಶಾಂತಿಯಿಂದಲೇ ಪ್ರತಿಭಟನೆ ಮಾಡ್ತೇವೆ. ಆದರೆ ನಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೆ ಖಂಡಿತ ನಾವು ಸುಮ್ಮನೆ ಇರುವಂಥ ಜನ ಅಲ್ಲ. ಮುಂದಿನ ದಿವಸದಲ್ಲಿ ತುಂಬ ಬಹಳ ಉಗ್ರವಾಗಿ ಪ್ರತಿಭಟನೆ ಕೂಡ ನಾವು ಮಾಡ್ತೇವೆ. ತಾವು ದಯಮಾಡಿ ನಮಗೆ ಆರೋಗ್ಯ ಭಾಗ್ಯವನ್ನು ಕೊಡಬೇಕು ಅಂತ ಹೇಳಿ, ನಮ್ಮ ಹಕ್ಕನ್ನು ನಮಗೆ ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ನಮಸ್ಕಾರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.